ಕೂಡ ಆರೋಗ್ಯಕ್ಕೆ. ಆದರೂ ಕಾಳು ಜೊತೆಗಂತೂ ತುಂಬ ಸೂಪರಾಗಿರುತ್ತೆ. ನಾನು ಕಾಳ್ತೀನಿ, ಯಾ ಎಲ್ಲ ಸಾಂಬಾರಿಗೂ ಮಾಡ್ಕೊಳ್ತೀನಿ, ಕಾಳು ಸಾಂಬಾರಿಗೆ ಮಾತ್ರ ಮಿಸ್ ಮಾಡಲ್ಲ. ಚೆನ್ನಾಗಿ ಈ ಥರ ಕೈ ಬಿಡದೇ ತೊಳಸ್ಬೇಕು ಈ ಥರ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಹೊಸ ಹೊಸ ವೀಡಿಯೋಗಳಿಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮೊದಲು ಬಂದು ನಿಮಗೆ ನಮ್ಮ ವೀಡಿಯೋಗಳು ತಲುಪುತ್ತೆ, ಬೇಗ ನೋಡ್ಬೋದು ಅಂತ ಅಷ್ಟೆ. ಬನ್ನಿ, ಇವತ್ತಿನ ಈಗ ನಾನು ಲಾಗನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಡುಗೆಗೆ ಬಂದಿದ್ದೀನಿ, ಅಡುಗೆ ಮಾಡೋಕ್ಕೆ ಅಂತ ಬಂದಿದ್ದೀನಿ. ಬೆಳಗ್ಗೆ ತಿಂಡಿ ಎಲ್ಲ ಆಯಿತು. ಇವಾಗ ಅವರೆಕಾಳು ಸಾಂಬಾರು ಮಾಡೋಣ ಅಂತ ಇದ್ದೀನಿ. ಅವರೆಕಾಳು ಸಾಂಬಾರು, ಅದಕ್ಕೆ ಬದನೆಕಾಯಿ ಹಾಕ್ತಾರೆ, ಆಲೂಗೆಡ್ಡೆ ಹಾಕ್ತಾರೆ, ಅಥವಾ ಹಾಗೆ ಕೂಡ ಮಾಡ್ತಾರೆ. ನಾನು ಹಾಗೆ ಕೂಡ ಮಾಡ್ತೀನಿ. ಇವತ್ತು ನಾನು ಆಲೂಗೆಡ್ಡೆನ ಹಾಕ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ಸರಳವಾಗಿ ಮಾಡ್ಕೊಳ್ಬೋದು, ಏನು ಕಷ್ಟ ಇಲ್ಲ. ನೀವು ಯಾವ ಒಂದು ಖಾರದ ಪುಡಿಯನ್ನು ಮನೆಯಲ್ಲಿ ಬಳಸ್ತೀರಾ ಅದೇ ಒಂದು ಸಾಂಬಾರು ಪುಡಿಯನ್ನು ಬಳಸಿ ಈ ಸಾಂಬಾರನ್ನು ಮಾಡ್ಬೋದು. ನಾನು ಹಾಗೆ ಮಾಡ್ತಾ ಇರೋದು. ಇದಕ್ಕೆ ಎಕ್ಸ್ಟ್ರಾ ಯಾವುದು ಖಾರದ ಸಾಮಾನುಗಳನ್ನ ಹಾಕ್ತಾ ಇಲ್ಲ, ಅಂದರೆ ಮೆಣಸಿನ್ಕಾಯಿ ಯಾವುದೂ ಹಾಕ್ತಾ ಇಲ್ಲ, ಹಾಗೆ ಮಾಡ್ತಾ ಇದ್ದೀನಿ. ಮೆಣಸಿನ್ಕಾಯಿನ ಬೇರೆ ಹುರಿದು ಕೂಡ ಹಾಕಿ ಮಾಡ್ಬೋದು. ನೋಡಿ, ಸ್ವಲ್ಪ ಶುಂಠಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಹಣ್ಣು ಕೂಡ ಚಿಕ್ಕದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ತೆಂಗಿನಕಾಯಿ ಹಾಕ್ತಾಯಿಲ್ಲ, ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ, ಸ್ವಲ್ಪ ಸೋಂಪು, ಸ್ವಲ್ಪ ಜೀರಿಗೆ, ಒಂದೆರಡು ಲವಂಗ, ಒಂದು ಚೂರು ಚಕ್ಕೆ, ಒಂದು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ನಾನು ಮಿಕ್ಸಿ ಮಾಡ್ಕೊಳ್ತೀನಿ. ಇದಕ್ಕೆ ನೋಡಿ ಸ್ವಲ್ಪ ಕಡಲೆ ಕೂಡ ಹಾಕ್ಕೊಳ್ತೀನಿ. ಒಂದು ಸ್ಪೂನ್ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ. ಜಾಸ್ತಿ ಹಾಕಿದ್ರೆ ಒಂದು ರೀತಿ ಗಟ್ಟಿ ಗಟ್ಟಿ ಥರ ಬರುತ್ತೆ. ನೋಡಿ, ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು, ಕಾಳೆಲ್ಲ ಚೆನ್ನಾಗಿ ಗಮ್ ಅನ್ನುತ್ತೆ ಎಣ್ಣೆ ಒಳಗಡೆ ಬೆಂದ್ಕೊಂಡ್ರೆ. ಇವಾಗ ನಾನು ಸ್ವಲ್ಪ ಸಾಸಿವೆ ಕೂಡ ಹಾಕ್ಕೊಳ್ತೀನಿ. ಇವಾಗ ನೋಡಿ, ಕಾಳನ್ನು ತೊಳೆದಿಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊಳ್ತೀನಿ. ನೀವು ಬೇಕಂದರೆ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಳ್ಳಿ ಜಾಸ್ತಿ. ಕಾಳನ್ನ ತೊಳೆದ್ಬಿಟ್ಟು ಹಾಕಿ, ಹಾಗೆ ಹಾಕ್ಕೊಳ್ಬಾರ್ದು. ನಾನು ಯಾವಾಗಲೂ ತೊಳೆದ್ಬಿಟ್ಟು ಹಾಕ್ಕೊಳ್ತೀನಿ. ನೋಡಿ, ಆಲೂಗೆಡ್ಡೆ ಕೂಡ ಹಾಕ್ಕೊಳ್ತೀನಿ. ಅದಕ್ಕೆ ಒಂದು ಸ್ವಲ್ಪ ಒಂದು ಆಲೂಗೆಡ್ಡೆ ಹಾಕಿದ್ದೀನಿ ಅಷ್ಟೇ. ತುಂಬ ಚಿಕ್ಕದಾಗಿ ಹೆಚ್ಚಿಲ್ಲ, ದೊಡ್ಡದಾಗಿ ಹೆಚ್ಚಿಬಿಟ್ಟೆ ಹಾಕ್ಕೊಂಡಿದ್ದೀನಿ. ನೋಡಿ, ರುಬ್ಬಿಟ್ಕೊಂಡಿದ್ದೀನಲ್ಲ ಮಸಾಲೆ, ಅದು ಕೂಡ ಹಾಕ್ಕೊಳ್ತೀನಿ. ಮಸಾಲೆ ತೋರಿಸಿದೆ ಅಲ್ವಾ ನಾನು ಹೇಗೆ ರುಬ್ಕೊಳ್ಳೋದು ಅಂತ.
ನೋಡಿ, ಕೊಬ್ಬರಿ ಹಾಕಿ ರುಬ್ಬಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ನೋಡಿ, ಇವಾಗ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಖಾರ ಜಾಸ್ತಿ ಹಾಕ್ತೀನಿ. ನೋಡಿ, ಇವಾಗ ನಮಗೆ ಎಷ್ಟು ಬೇಕಷ್ಟು ನೀರನ್ನು ಇದಕ್ಕೆ ಸೇರಿಸ್ಕೋಬೇಕು. ಅನ್ನ ಮುದ್ದೆ ಎಲ್ಲ ಊಟ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಚಪಾತಿಗೂ ನೆಂಚ್ಕೋಬೋದು. ಈಗ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ತೀನಿ. ಉಪ್ಪು ನೋಡಿ ಅಷ್ಟು ಬೇಕಾಗುತ್ತೆ. ಆದಷ್ಟು ಕಲ್ಲುಪ್ಪು ಹಾಕ್ಕೊಳ್ಳೋದೇ ಒಳ್ಳೆಯದು. ಮತ್ತೆ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಮುದ್ದೆ ಕೂಡ ಮಾಡ್ಕೊಳ್ಳೋದಕ್ಕೆ ಇಟ್ಟಿದ್ದೀನಿ. ಕಾಳು ಸಾಂಬಾರು ಇದ್ಮೇಲೆ ಮುದ್ದೆನ ಮಾಡಲೇಬೇಕು. ಕಾಳು ಸಾಂಬಾರಿಗೆ ತುಂಬಾ ಚೆನ್ನಾಗಿರುತ್ತೆ ಮುದ್ದೆ. ಸ್ವಲ್ಪ ಮಾಡ್ತಾಯಿದ್ದೀನಿ. ಇವಾಗ ತೊಳಸ್ಕೊಳ್ಳೋಣ. ತುಂಬ ಟೇಸ್ಟ್ ಅನಿಸುತ್ತೆ. ರಾಗಿ ಮುದ್ದೆ ಒಳ್ಳೆಯದು ಕೂಡ ಆರೋಗ್ಯಕ್ಕೆ. ಆದರೂ ಕಾಳು ಜೊತೆಗಂತೂ ತುಂಬ ಸೂಪರಾಗಿರುತ್ತೆ. ನಾನು ಕಾಳು ಸಾಂಬಾರು ಮಾಡಿದ್ರೆ ಮುದ್ದೆ ಮಾಡೇ ಮಾಡ್ತೀನಿ. ಯಾವ ಎಲ್ಲ ಸಾಂಬಾರಿಗೂ ಮಾಡ್ಕೊಳ್ತೀನಿ, ಕಾಳು ಸಾಂಬಾರಿಗೆ ಮಾತ್ರ ಮಿಸ್ ಮಾಡಲ್ಲ. ಚೆನ್ನಾಗಿ ಈ ಥರ ಕೈ ಬಿಡದೇ ತೊಳಸ್ಬೇಕು ಈ ಥರ. ನೋಡಿ, ಮುದ್ದೆ ರೆಡಿ ಆಯಿತು. ಈಗ ನಾನು ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಅಳತೆ ಎಷ್ಟೆಷ್ಟು ಉಂಡೆ ಬೇಕೋ ಅಷ್ಟು ಚಿಕ್ಕದಾಗಿ ದೊಡ್ಡದಾಗಿ ಮಾಡ್ಕೊಳ್ಬೋದು. ನಾನು ಇಷ್ಟು ದಪ್ಪ ಉಂಡೆನ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಬಿಸಿ ಇರುತ್ತೆ, ಬಿಸಿನಲ್ಲೇ ಮಾಡೋದು ಅದು ಕೂಡ ಒಂದು ಕಲೆ ಇದ್ದ ಹಾಗೆ. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮೇಲೆ ಹಾಕ್ಕೊಂಡ್ರೆ ಗಮ್ಮನತೆ ಅಂತ ಅಷ್ಟೇ. ಎಷ್ಟು ಚೆನ್ನಾಗಿ ಆಗಿದೆ ಅಂತ ಅಂದರೆ ಸಾಂಬಾರು ಅಷ್ಟು ಚೆನ್ನಾಗಾಗಿದೆ.
ನೋಡಿ, ಆಲೂಗೆಡ್ಡೆ ಅದ್ರ ಜೊತೆಗೆ ಚೆನ್ನಾಗಿ ಹೊಂದ್ಕೊಂಡಿದೆ. ಕಾಳು ಎಷ್ಟು ಬೇಕಾದರೂ ಹಾಕ್ಕೊಳ್ಬೋದು. ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಕಾಳನ್ನು ಕೂಡ ಯೂಸ್ ಮಾಡ್ಬೋದು. ತುಂಬ ಕಾಳಿದ್ರೆ ಚೆನ್ನಾಗಿರುತ್ತೆ ಸಾಂಬಾರಲ್ಲಿ. ಪಕ್ಕದಲ್ಲಿ ನೆಂಚ್ಕೊಳ್ಳೋದಕ್ಕೆ ಬೇರೆ ಯಾವುದೇ ರೀತಿಯ ಉಪ್ಪಿನಕಾಯಿ ಏನು ಬೇಡ. ನೋಡಿ, ಅಷ್ಟು ಚೆನ್ನಾಗಾಗಿದೆ ಸಾಂಬಾರು. ನೋಡಿ, ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಹಪ್ಪಳ ಹಾಕ್ಕೊಳ್ಳೋಣ ಅಂತ. ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾನು ಯಾವುದೇ ತೇಲ್ಸಿದ್ರು ಕೂಡ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತೇಲ್ಸ್ಕೊಳ್ತೀನಿ. ನೋಡಿ, ಇವಾಗ ಹಪ್ಪಳನ ತೇಲ್ಸ್ಕೊಳ್ಳೋಣ. ಇದು ಉದ್ದಿನ ಹಪ್ಪಳ.
ನೋಡಿ, ಇವಾಗ ಮುದ್ದೆನ ಒಂದು ತಟ್ಟೆಗೆ ಇಡ್ತಾ ಇದ್ದೀನಿ, ಊಟನ ಸರ್ವ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಾಗಿದೆ ಅಂದರೆ ಅಷ್ಟು ಚೆನ್ನಾಗಾಗಿದೆ. ಒಂದು ಗಂಟೆ ಇಲ್ಲದಂಗೆ ನಾನು ಮಾಡ್ತೀನಿ. ಪ್ರೊಸೀಜರ್ ಹೇಳ್ಕೊಟ್ಟಿದ್ದೀನಿ ಯಾವ ಥರ ಮಾಡೋದು ಅಂತೇಳಿ. ಆ ರೀತಿ ಮಾಡಿದ್ರೆ ಮುದ್ದೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಅನ್ನದ ಜೊತೆಗೆ ಮುದ್ದೆ, ಮುದ್ದೆ ಜೊತೆಯಲ್ಲಿ ಯಾವತ್ತೂ ಅನ್ನನ ಸ್ವಲ್ಪನಾದರೂ ಊಟ ಮಾಡಬೇಕಂತೆ, ಅದರಿಂದ ಸ್ವಲ್ಪ ಅನ್ನ ಕೂಡ ಇಟ್ಟಿದ್ದೀನಿ. ಈಗ ತುಪ್ಪ ತುಪ್ಪ ಹಾಕ್ತಾಯಿದ್ದೀನಿ ನೋಡಿ ಮುದ್ದೆಗೆ. ಮುದ್ದೆಗೆ ತುಪ್ಪ ಹಾಕ್ದೇ ಮಕ್ಳಿಗಂತೂ ಕೊಡಲೇಬಾರ್ದು, ತುಂಬ ಒಳ್ಳೆಯದು ತುಪ್ಪ ಮತ್ತು ಮುದ್ದೆ.
ನೋಡಿದ್ರಲ್ಲ ಇವತ್ತಿನ ನನ್ನ ದಿನಚರಿಯಲ್ಲಿ ಏನಿತ್ತು ಅಂತ ಹೇಳಿ. ಮಧ್ಯಾಹ್ನದ ಊಟಕ್ಕೆ ಮುದ್ದೆ ಮತ್ತು ಹಪ್ಪಳ, ಅನ್ನ, ಸಾಂಬಾರು, ಅವರೆಕಾಳು ಸಾಂಬಾರು ಈ ಥರ ಮಾಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ತುಂಬ ತುಂಬ ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಮುದ್ದೆನ ಕೊಡಬೇಕಾದ್ರೆ ಹಾಗೆ ಕೊಡಲೇಬೇಡಿ, ಯಾರಾದರೂ ಅಷ್ಟೇ. ಪುಟ್ಟ ಪುಟ್ಟ ಮಕ್ಳಿಗೆ ಕೊಡಬೇಕಾದ್ರೆ ಸ್ವಲ್ಪ ತುಪ್ಪ ಹಾಕಿ ಕೊಡಿ, ಒಳ್ಳೆಯದು. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ಕಮೆಂಟ್ ಮಾಡಬೇಕು. ಅವರೆಕಾಳು ತುಂಬ ಒಳ್ಳೆಯದು, ಹೆಚ್ಚಿಗೆ ಬಳಸಿ ಏನೂ ಆಗಲ್ಲ. ಶುಂಠಿ ಎಲ್ಲ ಹಾಕ್ಕೊಂಡು ಅವರೆಕಾಳನ್ನು ಬಳಸಿ. ಎಲ್ಲರೂ ಕೂಡ ಗ್ಯಾಸ್ಟ್ರಿಕ್ ಬರುತ್ತೆ ಅಂತೇಳಿ ಎಷ್ಟೋ ಜನ ಬಳಸಲ್ಲ, ಆದರೆ ಬಳಸಬೇಕು. ಅದರಲ್ಲಿ ಇರುವಂತಹ ಮೇಧಸ್ಸು ಅನ್ನುವ ಒಂದು ಅಂಶ, ತುಂಬ ಆಯಿಲ್ ಅಂಶ ಇದೆ. ಅದರಿಂದ ಮೂಳೆಗಳಿಗೆಲ್ಲ ಮಂಡಿ ನೋವು ಬರಲ್ಲ, ಮೂಳೆಗಳಿಗೆಲ್ಲ ತುಂಬ ಒಳ್ಳೆಯದು, ಮೂಳೆ ಎಲ್ಲ ಗಟ್ಟಿಯಾಗುತ್ತೆ. ಅದರಿಂದ ಅವರೆಕಾಳನ್ನು ಯಾರು ತಿಂದೇ ಇರಬೇಡಿ, ತಿನ್ನಿ. ಈ ಸೀಸನಲ್ಲಿ ತಿನ್ಬೇಕಷ್ಟೇ, ಆಮೇಲಿಂದ ತಿನ್ನೋದಕ್ಕಾಗಲ್ಲ. ಸೀಸನ್ ಮುಗಿದ ಮೇಲೆ ಯಾವತ್ತೂ ನಾವು ಆ ಒಂದು ತರಕಾರಿ ಆಗಲಿ ಹಣ್ಣಾಗಲಿ ಯೂಸ್ ಮಾಡಬಾರ್ದು. ಈ ಒಂದು ಹದಿನೈದು ದಿನ ಏನಿರುತ್ತೆ, ಜನ್ವರಿ ಫುಲ್ ತಿನ್ಬೋದು, ಏನಾಗಲ್ಲ. ಜನ್ವರಿವರೆಗೂ ಹಿಮ ಬೀಳೋವರೆಗೂ ಕೂಡ ಅವರೆಕಾಯನ್ನು ತಿನ್ಬೋದು. ಎಲ್ಲರಿಗೂ ಕೂಡ ನನ್ನ ತುಂಬು ಹೃದಯದ ಧನ್ಯವಾದಗಳು.